સીતારામ જય શ્રી કૃષ્ણ જય માતાજી આજે અખંડ ધૂન સોમનાથ માં લાગી કીર્તન બોલા જો તમને ગમે તો અમને સાથ સહકાર આપતા રીજે અખંડ ધૂન સોમનાથ માગી રે અખંડ ધૂન સોમનાથ મા Laagire naa naa maa ga ga naa maa ga je yaa khanda dhoona soma naa tamaa Laagire naa naa maa ga ga naa soma naa ಮಾಲಗಿರ ಮಂದಿರ ಮೋಿ ಓ ರಜ ಮಂದಿರಮಾ ಪೋಠಿೋ ರೇ ಬಿಜನೆ ಸೋರೆ ಸಜಾರಯೂನ ಸೋಮನಾಥ ಮಾಲೀರೆ ಸೋಡೆ ಸಜಾ ಸಣಾರ ಯ ದೊನ ಸೋಮನಾಥ ಮಾಲೀಯ ದೋನ ಸೋಮನಾಥ ಮಾಲೀನ ಗನ ಮಾ ಗಂಡ ದೊನ ಸೋಮನಾಥ ಮಾ मन्दिर मन्दिरमा कासब रे मन्दिर का मन्दिरमा कासब रे बीराज य दरानी लर लागि अखण्ड दोन सोमनाथमा लागििर नानी लागि ಖಂಡ ದೊನ ಸೋಮನಾಥಿ ರೇ ಯ ದೋನ ಸೋಮನಾಥ ಮಾಿರೆ ನಾನಾ ಮಾ ಗನ ಮಾ ಗಾಜೆ ಯಾಖಂಡ ದೋನ ಸೋಮನಾಥ ಮಾಲಗಿರೆ ಅಖಂಡ ಧುನ ಸೋಮನಾಥ ಮಾಲಾಗಿರೆ ಅಖಂಡ ಧುನ ಸೋಮನಾಥ ಮಾಲಾಗಿರೆ ಲ ಗಿರೆ ನಾನ ಗಗನ ಮ ಅಖಂಡ ಧುನ ಸೋಮನಾಥ ಮಾಲಾಗಿರೆ ಅಖಂಡ ಧುನ ಸೋಮನಾಥ ಮಾ लागिरे मन्दिरमा माँ कासबे बीरा जे मन्दिरमा कासबे बीराजनी दर नीले र लागि अखण्ड दोन सोमनाथ माला मागिरे यर नी ल ಖಂಡ ಧುನ ಸೋಮನಾಥ ಮಾಿರೆ ಅಖಂಡ ಧನ ಸೋಮನಾಥ ಮಾಿರೆ ನಾನಾ ಮ ಗಗಾನ ಗಾಜೆ ಅಖಂಡ ಧುನ ಸೋಮನಾಥ ಮಾ ಗಿರೆ ನಾನ ಮ ಗಂಡ ಸೋಮನಾಥ ಮಾಿರೆ ಮಂದಿರ ಮ ಗಣೆ ಸಜೀರ ಜ ಮಂದಿರ ಮ ಗಣೆ ಸಜೀ ಎ ಸಾ ಸಿರಾಜ ಅಖಂಡ ದೋಲ ಸೋಮನಿ ಏನೇ ಸಾಥೇರಿ ದ ಸಿರಾಜ ಅಖಂಡ ದನ ಸೋಮನಗರೆ ಅಖಂಡ ದನ ಸೋಮನಗ ಎ ನಾಮ ಗಗನ ಗಾಜೆ ಯೋನ ಸೋಮನಾಥ ಮಾಿರೆ ದೋನ ಸೋಮನಾಥ ಮಾಾಗಿ ಗಿರೆ ಮಂದಿರ ಮಾನುಮಾನ ಜೆ ಮಂದಿರ ಮ हनुमान विरा गदाराजे अखण्ड सो सोमनाथ माला गिरे मन्दिरमा हनुमान विराजे साथे गदा ಬಿ ರಾಜ ಜೆ ಅಖಂಡ ದೊನ ಸೋಮನಾಥಮ ಲ ಗಿರೆ ಅಖಂಡ ದೋನ ಸೋಮನಾಥ ಮಾ ಲ ಗಿರೆ ಎನ ಗಗನ ಮ ಗೆ ಅಖಂಡ ದೊನ ಸೋಮನಾತಮ ಲ ಗಿರೆ ಅಖಂಡ ದೊನ ಸೋಮನಾಥಮ मा मन्दिरमाँ देव बिराजे मन्दिरमा शङ्कर देव ने साथे पारवती बिराजे अखण्ड धुन ಸೋಮನಾಥ ಮಾಲಗಿರೆ ಸಾಥೆ ಪಾರ್ವತಿ ಬಿರಾಜ ಧನ ಸೋಮನಾಥ ಮಾಲಗಿರೆ ಅಖಂಡ ದು ಸೋಮನಾಥ ಮಾಲಗಿರೆ ನಾನ ಗಗನ ಮ ಗಾಜೆ ಅಖಂಡ ದು ಸೋಮನಾಥ ಮಾ लागिरे नगन गगनमा गजे खण्ड दुन सोमनाथ माँ लागि मन्दिर माँ पुजारी गी नानी मन्दिरमा पुजारी गी नानी नगति नीले लेर गि खण्ड दुन ಸೋಮನಾಥ ಮಾಲರೆ ಭಗತಿ ನೀಲ ಅಖಂಡ ದೊನ ಸೋಮನಾಥ ಮಾಲರೆ ಅಖಂಡ ದೋನ ಸೋಮನಾಥ ಮಾಲರೆ ನಾನ ಗಗನ ಮಾ ಗಾಜೆ ಅಖಂಡ ದೋನ್ ಸೋಮನ ಮಾಲರೇ ಯಂಡಾ ದೊನ ಸೋಮೇ ಬುಬರ ನಾ ನಿ